ಎರಡನೇ ಅವಧಿಗೆ ನಾನು ಶಾಸಕನಾದ ಮೇಲೆ ಏನಾದರೂ ಒಂದು ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳ ರಿಕ್ವೆಸ್ಟ್ ಮಾಡಿ ಚಾಮುಂಡಿ ದೇವಸ್ಥಾನ ದೇವಸ್ಥಾನದ ಅಭಿವೃದ್ಧಿಗಾಗಿ ಎರಡು ಕೋಟಿಯನ್ನ ಸ್ಯಾಂಕ್ಷನ್ ಮಾಡಿಸಿದ್ವಿ. ಆದಷ್ಟು ಬೇಗನೆ ಆ ಕೆಲಸವನ್ನ ಪ್ರಾರಂಭ ಮಾಡಬೇಕು. ಅದ್ರ ಜೊತೆಗೆ ಚಾಮುಂಡಿ ದೇವಸ್ಥಾನ ಒಂದು ಬೆಡದಲ್ಲಿ, ಮುನೇಶ್ವರ ದೇವಸ್ಥಾನ ಒಂದು ಇಲ್ಲಿ, ಅದ್ರ ಜೊತೆಲಿ ಇನ್ನೊಂದು ಇಲ್ಲಿ ಒಂದು ಕಲ್ಯಾಣಿ ಅಂತ ಇದೆ. ಆ ಕಲ್ಯಾಣಿ ಇತಿಹಾಸ ಏನು ಅಂದ್ರೆ, ನಾನು ಕೂಡ ಈ ಊರಿಗೆ ತುಂಬಾ ಹತ್ತಿರವಾದವನು. ನನ್ನ ದೊಡ್ಡಮ್ಮ ಇದೇ ಊರು, ನನ್ನ ತಾಯಿ ಊರು, ಅಕ್ಕ ಇದೇ ಊರು. ಹುಡುಗರೆಲ್ಲ ನಾವು ಹುಡುಗರಾಗಿದ್ದಾಗಿಂದ ಇಲ್ಲಿ ಬರ್ತಾ ಇದ್ವಿ. ಆ ಕಲ್ಯಾಣಿ ಇತಿಹಾಸ ಏನಂದ್ರೆ, ಎಲ್ಲೇ ನೀರಿಲ್ಲದೆ ಆದ್ರೂ ಸಹಿತ ಆ ಕಲ್ಯಾಣಿ ನೀರು ಕೊಡ್ತಾ ಇತ್ತು ಊರಿಗೆಲ್ಲ ಕುಡಿಯಕ್ಕೆ. ಅವಾಗ ಆ ಕಲ್ಯಾಣಿಯಿಂದ ನೀರು ಕುಡಿತಾ ಇದ್ದಿದ್ದು, ಎಲ್ಲ ಮನೆಗಳಿಗೆ ಆ ಕಲ್ಯಾಣಿಯಿಂದ ನೀರು ತಗೊಂಡು ಹೋಗ್ತಾ ಇದ್ದು ನನಗೆ ನೆನಪಿದೆ. ಅದಕ್ಕೂ ಕೂಡ ಆ ಕಲ್ಯಾಣಿ ಅಭಿವೃದ್ಧಿಗೆ ಒಂದು ಕೋಟಿ ರೂಪಾಯಿಯನ್ನ ನಮ್ಮ ಬನೇಳಿ ಗ್ರಾಮದ ನಮ್ಮ ಲೀಡರ್ಗಳೆಲ್ಲ ರಿಕ್ವೆಸ್ಟ್ ಮಾಡಿದ್ರು. ಆ ಕಲ್ಯಾಣಿಗೆ ಒಂದು ಒಂದು ಕೋಟಿ, ಮತ್ತೆ ಚಾಮುಂಡಿ ದೇವಸ್ಥಾನದ ಅಭಿವೃದ್ಧಿಗೆ ಅಂತೇಳಿ ಎರಡು ಕೋಟಿ ರೂಪಾಯಿ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಆದಷ್ಟು ಬೇಗನೆ ಕೆಲಸವನ್ನ ಪ್ರಾರಂಭ ಮಾಡಬೇಕಾಗಿದೆ ಅಂತ ಒಂದು ಪ್ರಸಿದ್ಧವಾದ ಈ ಬನಹಳ್ಳಿ ಗ್ರಾಮ. ಅದರ ಜೊತೆಗೆ ವಿಶೇಷವಾಗಿ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಎಲ್ಲ ವಿಷಯದಲ್ಲೂ ಎಲ್ಲ ಇದರಲ್ಲೂ ಮಾತಾಡ್ತಾ ಇದ್ದಾರೆ. ಎರಡನೇ ಅವಧಿಗೆ ಶಾಸಕನಾದ ಮೇಲೆ ಸರ್ಕಾರ ಇರೋದ್ರಿಂದ ಮಾಲೂರು ತಾಲೂಕಿಗೆ ಸುಮಾರು ಒಂದೂವರೆ ವರ್ಷ ಸರ್ಕಾರ ಬಂದ ಮೇಲೆ ಸುಮಾರು ಎರಡ್ ಸಾವಿರದ ಇನ್ನೂರು ಕೋಟಿ ಅನುದಾನ ಈಗಾಗಲೇ ಮಾಲೂರು ತಾಲೂಕು ಬಂದಿದೆ. ಕೆಲಸಗಳೆಲ್ಲ ಪ್ರಾರಂಭ ಆಗಿದೆ, ಪ್ರಾರಂಭ ಪ್ರಾರಂಭ ಆಗಬೇಕಾಗಿದೆ. ಮುಖ್ಯಮಂತ್ರಿಗಳು ಕೂಡ ಇನ್ನೊಂದು ಎರಡು ಎರಡೂವರೆ ತಿಂಗಳಲ್ಲಿ ನಾನೇ ಬರ್ತೀನಿ ಅಂತ ಹೇಳಿದ್ದಾರೆ. ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ಇಟ್ಕೊಂತ ಎರಡ್ ಸಾವಿರದ ಇನ್ನೂರು ಕೋಟಿ ಕಾರ್ಯಕ್ರಮಗಳನ್ನು ಗುದ್ದಲಿ ಪೂಜೆ ಕೂಡ ನಮ್ಮ ಮಾಲೂರಲ್ಲೇ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಕರೆದು ಅಂತ ಕೂಡ ತೀರ್ಮಾನ ಮಾಡಿದ್ದೀವಿ. ಓಕೆ,
ಅಭಿವೃದ್ಧಿ ಕಾರ್ಯಕ್ರಮದ ಬಗ್ಗೆ ಈಗಾಗಲೇ ಸಾಕಷ್ಟು ಬಾರಿ ತಿಳಿಸಿದ್ರ, ಅದು ಕಾರ್ಯಕರ್ತನ ರೂಪುಗೊಳ್ತಾ ಇದೆ. ಅದೇ ರೀತಿ ಮುಂದಿನ ಫೆಬ್ರವರಿಯಲ್ಲಿ ಚುನಾವಣೆ ಬರಲಿದೆ, ಇದರ ಬಗ್ಗೆ ತಮ್ಮ ಅನಿಸಿಕೆ ಏನಾದರೂ ಹೇಳಿ.
ಈಗ ತುಂಬಾ ಲೇಟ್ ಆಗಿದೆ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಕೋರ್ಟ್ ಮೆಟ್ಲಕ್ಕೆ ಹೋಗಿ ತಡ ಆಗಿತ್ತು. ಈಗಾಗಲೇ ನಮ್ಮ ಸರ್ಕಾರ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ. ನನ್ನ ಪ್ರಕಾರ ಒಂದು ಎರಡು ಮೂರು ತಿಂಗಳಲ್ಲಿ ಚುನಾವಣೆ ಪ್ರಾರಂಭ ಆಗ್ಬೋದು. ಯಾವುದು ಅಧಿಕಾರ ವಿಕೇಂದ್ರೀಕರಣ ಅಂತೇಳಿ ಅವಕಾಶ ಏನಿತ್ತು, ಆ ಅವಕಾಶಕ್ಕೆ ವಂಚಿತರಾಗಿತ್ತು. ಇವತ್ತು ನಮ್ಮ ಸರ್ಕಾರ ಅದು ಮಾಡಲೇಬೇಕು ಅಂತೇಳಿ ತೀರ್ಮಾನ ತಗೊಂಡಿದೆ. ಇದು ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಮಾಡಬೇಕಾಗಿತ್ತು, ಅವರು ಆ ಅವಕಾಶ ತಗೊಂಡಿರ್ಲಿಲ್ಲ. ಇವತ್ತು ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ಅಧಿಕಾರ ವಿಕೇಂದ್ರೀಕರಣ ಏನು ಮಾಡಬೇಕು ಅಂತೇಳಿ ಅವಕಾಶ ಮಾಡಿಕೊಟ್ಟಿದ್ರು. ಆ ಅವಕಾಶಕ್ಕೆ ಎಲ್ಲೋ ಒಂದು ಕಡೆ ಲೇಟ್ ಆದ್ರೂ ಕೂಡ ಮಾಡಬೇಕು ಅಂತ ತೀರ್ಮಾನ ತಗೊಂಡ್ರೆ ಒಂದು ಎರಡು ಮೂರು ತಿಂಗಳ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಪ್ರಾರಂಭ ಆಗ್ತದೆ. ನಮ್ಮ ಜಿಲ್ಲೆಯಲ್ಲಿ ಕಾಂಗ್ರೆಸ್ ತುಂಬಾ ಶಕ್ತಿಯುತವಾಗಿದೆ. ಕೋಲಾರ ಜಿಲ್ಲಾ ಪಂಚಾಯಿತಿ ಮತ್ತೆ ಕಾಂಗ್ರೆಸ್ಸಿನ ಆಡಳಿತ ಬರ್ತದೆ. ಮತ್ತೆ ಮಾಲೂರು ವಿಷಯ ಬಂದಾಗ ಕೂಡ ಇಲ್ಲಿ ನಾವು ಎರಡನೇ ಅವಧಿಗೆ ಕಷ್ಟದಲ್ಲಿ ಶಾಸಕರಾದರೂ ಸಹಿತ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ತುಂಬಾ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ. ನಮ್ಮ ತಾಲೂಕಿನ ಜನ ನನಗೆ ಒಂದು ಶಕ್ತಿ ಕೊಟ್ಟಿದ್ದಾರೆ. ಸುಮಾರು ಇಪ್ಪತ್ನಾಲ್ಕು ಸಾವಿರ ಓಟು, ನನಗೆ ಏನು ಓಟ್ ಬಂದಿತ್ತೋ ಅದಕ್ಕಿಂತ ಸುಮಾರು ಇಪ್ಪತ್ತ ನಾಲ್ಕು ಸಾವಿರ ಓಟ್ ಲೋಕಸಭಾ ಕ್ಷೇತ್ರದಲ್ಲಿ ಶಾಸಕರುಗಳು ತಗೊಂಡಂತ ಓಟಿಗಿಂತ ಅತಿ ಹೆಚ್ಚು ಪರ್ಸೆಂಟೇಜ್ ಹೆಚ್ಚು ಹೆಚ್ಚಿಗೆ ತಗೊಂಡಿರೋದು ಯಾವುದು ಅಂದ್ರೆ ಅದು Malur ತಾಲೂಕು. ಇವತ್ತು ತಾಲೂಕಿನ ಜನ ಇವತ್ತು ಆ, ಕಾಂಗ್ರೆಸ್ ಸರ್ಕಾರದ ಪರವಾಗಿದ್ದಾರೆ. ಮತ್ತೆ ಸರ್ಕಾರದಲ್ಲಿ ನಾನು ಆ, ಶಾಸಕನಾಗಿರೋದ್ರಿಂದ ನನಗೂ ಒಂದು ಶಕ್ತಿ ಕೊಡಬೇಕು ಅಂತೇಳಿ ಪಾರ್ಲಿಮೆಂಟ್ ಎಲೆಕ್ಷನ್. ಅದರಿಂದ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗಳು ಯಾರೇ ಆದರೂ ಕೂಡ ರಿಸರ್ವೇಶನ್ ಏನ್ ಬರ್ತದೋ ಗೆಲ್ತೀವಿ ನಾವು.